ಏನ್ ಸರ್? ಏ ಚೆನ್ನಾಗಿದೆ ಸರ್, ಫಿಲಮ್ ಚೆನ್ನಾಗಿದೆ.
ಚೆನ್ನಾಗಿದೆ. ಜಗಣ್ಣಂದ್ ಯಾವತ್ತೂ ಬೋರ್ ಆಗಲ್ಲ. ಹಾ.
ಇಷ್ಟ ಆಗಿದೆ.
ಈ ಕನ್ನಡ ಭಾಷೆ ಚಿತ್ರಗಳು ಯಾವ ರೀತಿ ಅನ್ಯ ಭಾಷೆಯಿಂದ ಕ- ತುಳಿತಕ್ಕೆ ಒಳಗಾಗಿದೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸರ್. ತುಂಬಾ ಚೆನ್ನಾಗಿದೆ. Jaggesh ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಫಿಲಮ್. ಫಿಲಮ್ ಅಲ್ಲಿ ಚೆನ್ನಾಗಿದೆ. ಒಂದು ಕನ್ನಡ ಬಗ್ಗೆ ಅಭಿಮಾನ ಇದ್ದವರೆಲ್ಲ ಬಂದು ಫಿಲಮ್ ನೋಡ್ಬೇಕಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಈ ಫಿಲಮ್ ಅನ್ನೋದು ಕನ್ನಡ ಇಂಡಸ್ಟ್ರಿ ಹೆಂಗ್ ಬಂತು, ಹೆಂಗ್ ಇದಾಯ್ತು ಅನ್ನೋ ಒಂದು ಇದು ಇದೆ. ಹಾಗೆ ಕನ್ನಡ ಬಗ್ಗೆ ನಾವು ಎಷ್ಟು ಅಭಿಮಾನ ಇಟ್ಕೊಬೇಕು ಅನ್ನೋದನ್ನ ಈ ಫಿಲಮ್ ಅಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನಮ್ಮ ಕನ್ನಡ ಜನ ಎಷ್ಟೇ ಆದ್ರೂ ಇಂಥ ಫಿಲಮ್ಗಳು ಕೈ ಬಿಡಬಾರ್ದು ಅಂತ ನಾವೆಲ್ಲರೂ ಕೇಳ್ಕೊತಾ ಇದ್ವಿ.
ನಾ ಫಿಲಿಮ್ ಮಾತ್ರ ಸೂಪರ್ ಆಗಿತ್ತು. ಅವ್ನು ರಾಜನ ಮನೆಗೆ ಹೋದ್ನು, ಅವ್ನ ಕೈಯಾಗ ರಾಜನ ಆಗಕ್ಕೆ ಅನುಮತಿ ಆಗಿಲ್ಲ. ಲಾಸ್ಟಾಗಿ ಬಂದು ರಾಣಿ ಕೈಯಾಗ ಬಂದು ತಾಳಿ ಕಟ್ಸ್ಕೊಂಡು ಅವನು ಇದು ಮಾಡಕ್ ಬಂದು ಅವನ ಕೈಯಾಗ ಆಗಿಲ್ಲ. ಏನು ಹೇಳಿ, ಫಿಲಿಮ್ ಮಾತ್ರ ಸೂಪರ್ ಆಗಿತ್ತಣ್ಣ.
ಚೆನ್ನಾಗಿತ್ತು ಸರ್. ಚೆನ್ನಾಗಿದೆ.
Good oriented. Movie ಒಂದಿಷ್ಟು ಚೆನ್ನಾಗಿಲ್ಲ ಗುರು. ನೂರೈವತ್ತು ರೂಪಾಯಿ ಕೊಟ್ಟು ನಮ್ಗೆ ಬೇಜಾರಾಯ್ತು. ದುಡ್ಡಿಗೇನ್ ಬೆಲೆ ಇಲ್ಲ. ಕಷ್ಟಪಟ್ಟು ಯಾ ಬರ್ತೀವಿ, ಪಿಕ್ಚರ್ ತೆಗಿಬೇಕು, ಹಿಂಗ್ ತೆಗಿಬೇಕಾ?
ಚೆನ್ನಾಗಿದೆ, ಪರವಾಗಿಲ್ಲ.
ನನ್ನ ಪಾತ್ರನೇ ನೋಡಿ ನೋಡಿ ಹೇಗಿದೆ ಅಂತ ತಾವೇ ಹೇಳ್ಬೇಕು. ತುಂಬಾ ಚೆನ್ನಾಗಿದೆ ಸಿನಿಮಾ. ಕನ್ನಡ ಸಿನಿಮಾ ಮಾತಾಡ್ಬೇಕಾ? ಆಕ್ಚುಲಿ ಹೇಳ್ಬೇಕಂದ್ರೆ ಡಬ್ ಮಾಡೋವಾಗ ಸ್ವಲ್ಪ ಪೋರ್ಷನ್ಸ್ ನೋಡಿದೆ, ಪೂರ್ತಿ ಸಿನಿಮಾ ನೋಡಿರ್ಲಿಲ್ಲ. ತುಂಬಾ ಫೀಲ್ ಆಗ್ತಾ ಇದೆ. Especially second half, literally last portion ಅಂತೂ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ಬರೋ ತರ ಇತ್ತು. ಆ, ನಮ್ಮ ಕನ್ನಡದ ಬಗ್ಗೆ, ಕನ್ನಡ ಸಿನಿಮಾ ಇತಿಹಾಸದ ಬಗ್ಗೆ, ಅದು ಫಿಕ್ಷನ್ ಅಥವಾ ರಿಯಲ್ ರಿಯಾಲಿಟಿನೋ ಗೊತ್ತಿಲ್ಲ. ನನ್ನನ್ನು ನೋಡಕ್ಕಂತೂ ನೀವೆಲ್ಲರೂ ಸಿನಿಮಾಗ್ ಬರ್ಲೇಬೇಕು. ಆದ್ರೆ ಅದ್ರ ಜೊತೆಗೆ ಕನ್ನಡದಲ್ಲಿ ಒಂದು ಅದ್ಭುತವಾದ ಸಿನಿಮಾ ಬಂದಿದೆ ರಂಗನಾಯಕ. ಎಲ್ಲಾ ಕನ್ನಡಿಗರು ತುಂಬಾ ಹೆಮ್ಮೆಯಿಂದ ಪ್ರೀತಿಯಿಂದ ನೋಡ್ಲೇಬೇಕಾದಂತಹ ಸಿನಿಮಾ, ನೋಡ್ಲೇಬೇಕಾದಂತಹ ಅಂತ ಇದೀನಿ. ಯಾಕಂದ್ರೆ ಸಿನಿಮಾ ಮುಗಿದ್ಮೇಲೆ ನೀವ್ ಹೇಳ್ತೀರಾ, ಚೈತ್ರ ಹೇಳಿದ್ರು, ನಾವ್ ನೋಡಿದ್ವಿ, ಖುಷಿ ಪಟ್ವಿ ಅಂತ. ಸೊ ಬನ್ನಿ, ರಂಗನಾಯಕ ಸಿನಿಮಾನ ನೋಡಿ, ಸಿನಿಮಾನ ಗೆಲ್ಸಿ.
ಅಲ್ಲ, ಎಲ್ಲ ನಾಯಕಿ ಆಗಿರ್ತಾರೇನೋ ಅಂತ ಅನ್ಕೊಂಡ್ ಬಂದ್ರೆ ಫುಲ್ ಡಿಫ್ರೆಂಟ್ ಆಗಿ.
ಸೊ ಹೌದು, ನಾಯಕಿ ಅಂತ ಅಫ್ಕೋರ್ಸ್ ನಾಯಕಿನೇ, ಒಂದ್ ರೀತಿಯಲ್ಲಿ ನಾಯಕಿನೇ. ಆ ಹೌದು, ಇದೊಂಥರ ನಾನು ಈ ಸಿನಿಮಾದಲ್ಲಿ ತುಂಬಾ ಡಿಫ್ರೆಂಟ್ ಆಗಿರುವಂತಹ ಒಂದು ವಿಶಿಷ್ಟವಾಗಿರೋ ಪಾತ್ರನ ಮಾಡಿದ್ದೀನಿ. ಆ ಪಾತ್ರ ಏನು ಹೇಗೆ ಅಂತ ನಾನಂತೂ ಹೇಳಲ್ಲ. ಬಹುಶಃ ನನ್ನ ಲೈಫ್ ಅಲ್ಲಿ, ನನ್ನ ಹಿಸ್ಟ್ರಿಯಲ್ಲಿ ಮತ್ತೆ ಈ ತರ ಪಾತ್ರ ನಾನು ಮಾಡಕ್ ಸಾಧ್ಯ ಇಲ್ಲ. ಸೊ ಒನ್ ಅಂಡ್ ಓನ್ಲಿ ವಿಶೇಷವಾಗಿರೋ ಪಾತ್ರ. ಈ ಪಾತ್ರ ನೀವು ನೋಡ್ಲೇಬೇಕು, ನನಗೋಸ್ಕರ ಬಂದು ಸಿನಿಮಾನ ನೋಡಿ. Okay, thank you, thank you.